ಇದ್ದೇನೆ. ಯಾಕಂದ್ರೆ ಸರ್ಕಾರ ವಿರುದ್ಧವಾಗಿ ಇವರು ಯಾವತ್ತು ಪ್ರತಿ ಒಂದು ಇಂಥ ಕೆಲಸವನ್ನು ಮಾಡ್ತಾರಲ್ಲ, ಅದಕ್ಕಾಗಿ ಇಂಥ ಜಿಲ್ಲಾಡಳಿತ ಆಗಿರುವಂಥ ಒಳ್ಳೆಯ ಕೆಲಸವನ್ನು ಮಾಡಿದ್ರೆ ಕನ್ನಡಿಗರಿಗೆ ಬಹಳ ತುಂಬ ಶಾಂತ ರೀತಿಯಿಂದ ಒಂದು ಅವಕಾಶವನ್ನು ಮಾಡಿಕೊಡ್ತಾರ. ಅದಕ್ಕೆ ನಾವು ಇವತ್ತಿನ ನಾವು ಹೋರಾಟ ಪ್ರಾರಂಭ ಮತ್ತು ಮುಂದುವರಿಸ್ಬೇಕಂತ ನಾವು ನಿಂತಿದ್ವಿ. ಇವರು ಮಾಡಿದ ಒಳ್ಳೆ ಕೆಲಸಕ್ಕೆ ನಾವು ಈ ಹೋರಾಟ ನಿಲ್ಲಿಸ್ಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದಕ್ಕೂ ಎಲ್ಲೆಲ್ಲ ನಮ್ಮ ಕಾರ್ಯಕರ್ತರು ಇದ್ದಂತ ಅವ್ರನ್ನು ಅವ್ರನ್ನೆಲ್ಲರನ್ನು ಬದುಕಿಸುವಂತ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಏನು ಮುಂದುವರ್ಸೋದು ಬೇಡ ಅನ್ನೋದು ನನ್ನ ಹೇಳಿಕೆಯನ್ನು ಕೊಟ್ಟಿದ್ದೇನೆ. ಸರ್ಕಾರದ ವಿರುದ್ಧವಾಗಿ ಯಾವತ್ತೂ ಈ ರೀತಿ ಅವರು ಕೆಲಸ ಮಾಡಿದ್ರೆ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವ್ರನ್ನ ಗಡಿಪಾರು ಮಾಡುವಂತ ಸರ್ಕಾರಕ್ಕೆ ನಾವು ಮನವಿಯನ್ನು ಒಂದು ಎರಡು ದಿನದಲ್ಲಿ ವಿಧಾನಸೌಧಕ್ಕೆ ಹೋಗಿ ಅಲ್ಲಿ ಒಳಗಡೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ವಿ. ಯಾಕೆಂದ್ರೆ ಸರ್ಕಾರದ ವಿರೋಧವಾಗಿ ಇವರು ಕೆಲಸ ಮಾಡ್ತಾರ. ಪ್ರತಿ ಒಂದು ಮಹಾಮೇಳ ಮಾಡುದು ಮತ್ತು ಕರಾ ದಿನಾಚರಣೆ ಮಾಡುದು, ಈ ರೀತಿ ಬೆಳಗಾವಿ ಒಳಗ ಬಹಳ ತುಂಬಾ ಮ್ಯಾಗೆ ಹರಿದು ಬಂದಂಗಂತ ಒಂದು ಅವ್ರಿಗೆ ಇದನ್ನಾಗಿದೆ. ಅದಕ್ಕೆ ಇವರು ಬಾಲ ಬಿಚ್ಚಿದ್ರೆ ಬಾಲ ಕಟ್ಟಿಕೊಡು ಕಟ್ಟ ಕೊಡುವಂತ ಕೆಲಸವನ್ನು ಮಾಡಿದ್ದೀವಿ. ನಮ್ಮ ರಕ್ಷಣಾ ವೇದಿಕೆ ಶಕ್ತಿಯನ್ನು ತೋರಿಸ್ಕೊಟ್ಟಿದ್ದೀವಿ ಅಂತ ನಾನು ಹೇಳ್ತಾ ಇದ್ದೇನೆ. ಬೆಳಗಾವಿ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ವಾಜಿದ್ ಹಿರೇಕೊಡಿ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಎಂಇಎಸ್ ಪುಂಡ್ರನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ ಎಂಎಸ್ ಪುಂಡ್ರನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಡಳಿತದ ಕ್ರಮಕ್ಕೆ ಜಿಲ್ಲಾಡಳಿತದ ಕ್ರಮಕ್ಕೆ ಬೆಳಗಾವಿ ಜಿಲ್ಲಾ ಪೊಲೀಸರಿಗೆ ಬೆಳಗಾವಿ ಜಿಲ್ಲಾ ಪೊಲೀಸರಿಗೆ ನಾಡದ್ರೋಹಿ ಎಂಎಸ್ಗೆ ನಾಡದ್ರೋಹಿ ಎಂಎಸ್ಗೆ ನಾಡದ್ರೋಹಿ ಎಂಎಸ್ ಪುಂಡರಿಗೆ ನಾಡದ್ರೋಹಿ ಎಂಎಸ್ ಪುಂಡರಿಗೆ ಪುಂಡ ಮನೆಗೆ ಆಡ ಬಗ್ಗೆ ತುರ ಎಂಎಸ್ ಪುಂಡರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ.